ಇನ್ನೊಂದು ಕೀ ಅಲ್ಲಿಟ್ಟಿದ್ದೆ, ಕಾಣಿಸ್ತಾನೆ ಇಲ್ವಲ್ಲ. ಮನೆಗೆ ಯಾರು ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ವಲ್ಲ. ಯಾರು ಬಂದಿದ್ದಾರೆ? ಮತ್ತೆ ಡೋರ್ ಮಾತ್ರ ಲಾಕೆ ಆಗಿದೆಯಲ್ಲ. ಅಯ್ಯೋ, ಮೊದಲು ಅತ್ತೆನ ಹೋಗಿ ನೋಡಬೇಕು. ಯಾರು ಏನಾರ ಬಂದು ಏನಾರ ಮಾಡಿದ್ರೆ ಏನಪ್ಪ ಮಾಡೋದು? ಅಪ್ಪ, ಸಂಜೆ ಅತ್ತೆನ ಆರಾಮಾಗಿ ಮಲ್ಕೊಂಡಿದ್ದಾರೆ. ಅತ್ತೆಮ್ಮ, ಅತ್ತೆಮ್ಮ. ಆ, ಸುಷ್ಮಾ ನೀನಾ? ಇವಾಗ ಬಂದ ಸುಷ್ಮಾ? ಅಯ್ಯೋ, ನಿದ್ದೆ ಬಂದ್ಬಿಟ್ಟಿತ್ತು ಸುಷ್ಮಾ, ಹಾಗೆ ಮಲ್ಕೊಬಿಟ್ಟಿದ್ದೆ. ನೀನು ಬಂದು ಕರೆದಾಗಲೇ ನಮ್ಮ ನಂಗೆ ಎಚ್ಚರ ಆಗಿರೋದು. ಅಯ್ಯೋ, ಹೊಟ್ಟೆ ಹಸಿತಾ ಇತ್ತಲ್ಲ, ಹಾಗೆ ನಿದ್ದೆ ಬಂದ್ಬಿಟ್ಟಿದೆ, ನಂಗೆ ಎಚ್ಚರನೇ ಆಗಿಲ್ಲ. ಇಟ್ಟಿದ್ದೆ ಅಲ್ಲಿ ಇನ್ನೊಂದು ಕಾಣಿಸ್ತಾ ಇಲ್ಲ. ನಿನ್ನ ಗಂಡ ಬಂದಿದ್ದ ಸುಷ್ಮಾ? ಡ್ಯೂಟಿ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಬೆಳಗ್ಗೆ ನೋಡ್ರೆ ಡ್ಯೂಟಿಗೆ ಹೋಗ್ಬೇಕು, ಏನೋ ಮೀಟಿಂಗ್ ಇದೆ ಅಂತ ಇದ್ರು. ಮೀಟಿಂಗ್ ಬಿಟ್ಟು ಬಂದ್ಬಿಟ್ಟಿದ್ದಾರಂತ ಮನೆಗೆ. ಯಾಕೆ, ಏನಾಯ್ತು ಅವರಿಗೆ? ಆರಾಮಾಗಿದ್ದಾರೆ ತಾನೆ? ಅಯ್ಯೋ, ಗಾಬರಿ ಆಗ್ಬೇಡ ಸುಷ್ಮಾ, ಅವನೇನೋ ಆರಾಮಾಗಿದ್ದಾನೆ. ನನ್ನ ನೋಡೋಂಗಾಯ್ತಂತೆ, ಅದಕ್ಕೆ ಕೆಲಸ ಮುಗೀತಂತೆ, ಬಂದ್ಬಿಟ್ಟಿದ್ದಾನೆ ಮೀಟಿಂಗ್ ಮುಗಿಸ್ಕೊಂಡು. ಓ ಹೌದಾ ಅತ್ತೆಮ್ಮ, ನಾನು ಮತ್ತೆ ಅವ್ರಿಗೆ ಬೇರೆ ಏನಾಯ್ತಪ್ಪ, ಯಾಕೆ ಈ ಥರ ಬರೋರಲ್ಲ ಅವರ ಮಧ್ಯ ಅಂತ ಅಂದ್ಕೊಂಡೆ. ಈಗ ಸಮಾಧಾನ ಆಯಿತು ನನಗೆ. ಮತ್ತೆ ಎಲ್ಲಿ ಅತ್ತಮ್ಮ? ಮನೇಲಿ ಸೌಂಡು ಇಲ್ಲ, ಏನಿಲ್ಲ, ಲಾಕ್ ಮಾಡ್ಕೊಂಡು ಹೊರಗಡೆ ಹೋಗ್ಬಿಟ್ಟಿದ್ದಾರೆ. ಮತ್ತೆ ಎಲ್ಲೋದ್ರು? ನಿಮ್ಗೇನಾರ ಹೇಳ್ಬಿಟ್ಟು ಹೋದ್ರಾ? ಅಯ್ಯೋ, ಏನೋ ಆಚೆ ತರ್ತೀನಿ ಅಂತ ಹೋಗಿದ್ದಾನೆ ಕಣಮ್ಮ, ಅದೇ ಮನೇಲಿ ಹಾಲಿಲ್ಲ ಅಂತ ಹೇಳ್ತಾ ಇದ್ದಲ್ಲ, ಅದಕ್ಕೆ ತರಕ್ಕೆ ಹೋಗ್ತೀನಿ ಅಂತ ಹೋಗಿದ್ದಾನೆ. ಅಯ್ಯೋ ಹೌದಾ ಅತ್ತಮ್ಮ, ನಾನೇ ತೊಗೊಂಡು ಬಂದೆ ಇವಾಗ ಬರಬೇಕಾದ್ರೆ ಹಾಲನ್ನ. ಅಯ್ಯೋ, ಅಡುಗೆ ಬೇರೆ ಏನೂ ಮಾಡಿಲ್ಲ, ಅವ್ರು ಬೇರೆ ಬಂದಿದ್ದಾರೆ, ಊಟ ಕೊಡು ಅಂದರೆ ಏನು ಮಾಡಲಿ ನಾನು ಇವಾಗ? ಅಯ್ಯೋ ಮಗಳೇ ಸುಷ್ಮಾ, ನಾನೊಂದು ಮಾತು ಹೇಳ್ತೀನಿ ಕಣಮ್ಮ, ನೀನು ಬೇಜಾರು ಮಾಡ್ಕೋಬೇಡ. ಏನು ಹೇಳಿ ಅತ್ತಮ್ಮ, ಯಾಕೆ ಬೇಜಾರು? ಸುಷ್ಮಾ, ನೀನು ಇರಲಿಲ್ವಲ್ಲ ಸುಷ್ಮಾ ಮನೇಲಿ? ಹಾಂ ಅತ್ತೆ, ನಾನು ಇಲ್ಲದೇ ಇದ್ದಾಗ ಏನಾದ್ರು ನಿಮಗೆ ನೀರು ಕುಡಿಬೇಕು ಅನ್ಸಿತ್ತಾ? ಅಲ್ಲೇ ಇಟ್ಟಿದ್ನಲ್ಲ ನೀರನ್ನ. ಅಯ್ಯೋ ಅದಲ್ಲ ಕಣಮ್ಮ, ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕೇಳು. ಹಾಂ ಹೇಳಿ ಹೇಳಿ, ಏನಾಯಿತು ಅತ್ತೆ? ಅದು ಸುಷ್ಮಾ, ಏನಂದರೆ ನನ್ನ ಮಗ ಆಫೀಸಿಂದ ಬಂದ, ನೀನು ಬೇರೆ ಮನೇಲಿರ್ಲಿಲ್ವಾ, ನಾನು ಬೇರೆ ಒಬ್ಬಳೇ ಇದ್ನಾ, ಎಲ್ಲೋದ್ಲು ಅವಳು, ಏನು ನೀನೊಬ್ಳು ಈ ಥರ ಸ್ಥಿತಿಲಿ ಬಿಟ್ಟು ಹೋಗಿದ್ದಾಳಲ್ಲ ಅಂತ ತುಂಬ ಕೋಪ ಮಾಡ್ಕೊಂಡಿದ್ದ ಕಣಮ್ಮ. ನಾನು ಹೇಳಿದ್ದೀನಿ, ಅವಳದೇನೋ ತಪ್ಪಿಲ್ಲ ಕಣಪ್ಪ, ನನ್ನ ಕೇಳ್ಕೊಂಡೆ ಹೋದ್ಲು, ಎಲ್ಲ ನನಗೆ ತಿಂಡಿ ಎಲ್ಲ ಮಾಡಿ ಕೊಟ್ಟು ಹೋಗಿದ್ದಾಳೆ ಅಂತಲೇ ಹೇಳಿದ್ದೀನಮ್ಮ. ಆದರೂ ಅವನು ಇಂಥ ಸ್ಥಿತಿಲಿ ಹಿಂಗೆ ಬಿಟ್ಟು ಹೋಗಿದ್ದಾಳಲ್ಲ, ಬರಲಿ ಅವಳಿಗೆ ಮಾಡ್ತೀನಿ ಅಂತ ಬೈತಾ ಇದ್ದ ಕಣಮ್ಮ. ನೀನು ಮಾತ್ರ ಅವನು ಏನೇ ಅಂದರೂ ನೀನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ ಸುಷ್ಮಾ. ಅವನಿಗೆ ನನ್ನ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಕಣಮ್ಮ, ಆ ಪ್ರೀತಿಗೆ ನಿನ್ನ ಬೈತಾ ಇದ್ದಾನಷ್ಟೇ, ಅದಕ್ಕೆ ಕೋಪ ಮಾಡ್ಕೊಂಡಿದ್ದಾನಷ್ಟೇ. ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಕಣಮ್ಮ. ಅವನಿಗೆ ನನಗೆ ಈ ಥರ ಆಗಿದೆಯಲ್ಲ ಅನ್ನೋದೇ ತುಂಬ ಟೆನ್ಷನ್ ಆಗ್ಬಿಟ್ಟಿದೆ ಅವನಿಗೆ. ಅವನಿಗೆ ಏನು ಮಾತಾಡ್ತಿದ್ದೀನಿ, ನಾನು ಏನು ಮಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ನಂದೇ ತುಂಬ ಚಿಂತೆ ಆಗ್ಬಿಟ್ಟಿದೆ ಅವನಿಗೆ. ನಾನು ಹೇಳಿದ್ದೀನಿ ನೋಡು, ಆ ಹುಡುಗಿನ ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡ್ದೆ ನನ್ನ ನೋಡ್ಕೊಂಡಿದ್ದಾಳೆ, ಬೆಳಗ್ಗೆನೂ ಅಷ್ಟೇ ಎಷ್ಟು ಥರ ತಿಂಡಿ ಮಾಡ್ಕೊಂಡು ತಿನ್ನಿ ಅತ್ತೆಮ್ಮ ತಿನ್ನಿ ಅತ್ತಮ್ಮ ಅಂದ್ಲು. ಆದರೆ ನನಗೆ ಯಾಕೋ ಏನೂ ಸೇರ್ತಾ ಇರಲಿಲ್ಲ ಕಣೋ ಅಂತ ಎಲ್ಲ ಹೇಳಿದ್ದೀನಿ ಕಣಮ್ಮ. ಆದರೂ ಅವನಿಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲಿ ನೋಡಿದ್ರೆ ಕೆಲಸ ಟೆನ್ಷನ್ನು, ಇಲ್ಲಿ ನೋಡಿದ್ರೆ ನನ್ನ ಟೆನ್ಷನ್ನು, ಎರಡು ತೊಗೊಂಡು ಅವನ ಹತ್ರ ಕಿರ್ಚಾಡ್ತಾ ಇದ್ದಾನೆ ಕಣಮ್ಮ. ನೀನು ಅದಕ್ಕಂತೂ ಬೇಜಾರು ಮಾಡ್ಕೊಳ್ಳೇ ಬೇಡ ಸುಷ್ಮಾ.
ಹೌದಾ ಅತ್ತೆಮ್ಮ, ಆಗಿಲ್ಲ ಅಂತ ಇದ್ರ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರ ನಿಮ್ಮ ಮಗ ಆಗಿದ್ರೆ? ಅಯ್ಯೋ ಹೌದು ಸುಷ್ಮಾ, ನಾನು ಎಷ್ಟೆಷ್ಟೋ ಹೇಳಿ ಸಮಾಧಾನ ಮಾಡಿದ್ದೀನಿ ಕಣಮ್ಮ. ಅವ್ನು ನಾಲ್ಕು ಮಾತು ಬೈಕೋಬೋದು ಅಷ್ಟೇ, ನೀನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ ಸುಷ್ಮಾ, ನಾನಿದ್ದೀನಿ ನಿನ್ನ ಜೊತೆ. ಅವನಿಗೆ ಅವನು ಏನು ಮಾತಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ ಅವನಿಗೆ. ಹೌದಾ ಅತ್ತೆಮ್ಮ, ನಿಮ್ಮ ಮಗ ಅಷ್ಟೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರ ನನ್ನ ಮೇಲೆ? ಯಾವತ್ತೂ ಇಷ್ಟೆಲ್ಲ ಬೇಜಾರು ಮಾಡ್ಕೋತಾ ಇರ್ಲಿಲ್ವಲ್ಲ ಅವರು. ಅಯ್ಯೋ ಹೇಳಿಲ್ವಾ ಸುಷ್ಮಾ, ಅವನಿಗೆ ಕೆಲಸದ್ದು ತುಂಬ ಕೆಲಸ ಜಾಸ್ತಿ ಆಗ್ಬಿಟ್ಟಿದೆ. ಅದ್ರ ಜೊತೆಗೆ ನನಗೂ ಬೇರೆ ಈ ಥರ ಆಯ್ತಲ್ಲ, ಅದಕ್ಕೆ ತುಂಬ ಟೆನ್ಷನ್ ತೊಗೊಂಡು ಆ ಥರ ಆಡ್ತಾ ಇದ್ದಾನೆ. ಅಯ್ಯೋ ನನಗಂತೂ ಯಾಕಾದರೂ ಬಂದೆ ಇಲ್ಲಿಗೆ, ನಿಮಗೆಲ್ಲ ತೊಂದರೆ ಕೊಟ್ಕೊಂಡು ಅಂತ ಅನ್ನಿಸ್ತಾ ಇದೆ. ನೋಡು, ನನ್ನಿಂದ ನಿನಗೂ ತೊಂದರೆ, ನನ್ನ ಮಗುಗೂ ತೊಂದರೆ. ನನ್ನಿಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದು ನನಗೊಂದು ಸ್ವಲ್ಪನೂ ಇಷ್ಟ ಇಲ್ಲ ಕಣಮ್ಮ. ನನಗೋಸ್ಕರ ಸುಷ್ಮಾ, ಅವನೇನೇ ಅಲ್ಲಿ ನೀನು ಮಾತ್ರ ಏನೂ ಮಾತಾಡಬೇಡ ಸುಷ್ಮಾ. ಹೌದಾ ಅತ್ತಮ್ಮ, ಅಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾರ ನನ್ನ ಮೇಲೆ, ನನ್ನ ಮನೇಲಿಲ್ಲ ಅಂತ? ನೀವು ಹೇಳ್ಬೇಕಾಗಿತ್ತು, ನನಗೆ ತಿಂಡಿ ಎಲ್ಲ ಸರಿ ಹೋಗ್ಲಿಲ್ಲ ಕಣೋ, ಅದಕ್ಕೆ ತಗೊಂಬರಕ್ಕೆ ಹೋಗಿದ್ದಾಳೆ ಅಂತ. ಅಯ್ಯೋ ಏನು ಹೇಳಿದ್ರು ಕೇಳ್ತಾ ಇಲ್ಲ ಸುಷ್ಮಾ. ನಾನು ಎಲ್ಲ ರೀತಿಯೂ ಹೇಳಿ ಸಮಾಧಾನ ಮಾಡಿದ್ದೀನಿ, ಆದರೂ ನಿನ್ನ ನೋಡಿದ್ಮೇಲೆ ಏನು ಆಡ್ತಾನೋ ಏನು ಕತೆನೋ ಒಂದು ಗೊತ್ತಾಗ್ತಿಲ್ಲ. ಸುಷ್ಮಾ, ಅವನೇ ಬಂದ ಅನ್ಸುತ್ತೆ, ನಿನ್ನ ತಮ್ಮಯ್ಯ ಅಂತೀನಮ್ಮ, ಏನೂ ಮಾತಾಡಬೇಡ ನೀನು. ಅವನು ಏನಾದರೂ ಅವ್ನ ಪಾಡ್ಗ ಅವ್ನು ಅನ್ಕೋತಾ ಇಲ್ಲಿ, ನೀನಂತೂ ಸೈಲೆಂಟಾಗಿ ಇದ್ಬಿಡಮ್ಮ ನನಗೋಸ್ಕರ. ಹೋಗೋ ಸುಷ್ಮಾ, ಹೋಗಿ ನನಗೊಂದು ಸ್ವಲ್ಪ ಬಿಸಿನೀರನ್ನ ತೊಗೊಂಡು ಬರಮ್ಮ, ಯಾಕೋ ಬಿಸಿನೀರು ಕುಡಿಬೇಕು ಅನ್ನಿಸ್ತಾ ಇದೆ. ಅವು ಈಗ ನನ್ನ ಮಗ ಬಂದ ಅನ್ಸುತ್ತೆ, ಈಗ ಐತೆ ಇವಳಿಗೆ.